ಸ್ನೇಹಿತರೆ ನೋಡ್ತಾ ಇರ್ಬೋದು, ನಾನು ಕೂಡ ನಮ್ಮ ಡ್ಯಾಡಿಗೆ ಹೆಲ್ಪ್ ಮಾಡಕ್ಕೆ ಹೋಗ್ತಿದ್ದೀನಿ. ಡ್ಯಾಡಿ, ಏನು ಇದು ಮಾಡ್ತಿರೋದು ನೀವು?
ಇದು ಬೀನಿಸ್ಗೆ ನೆಟ್ಟಿದ್ನಲ್ಲ, ಹದಿನೈದು ದಿನ ಆಯಿತು.
ಹ್ಞೂ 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 ಸ್ನೇಹಿತರೆ, ತುಂಬ ಬಿಸಿಲು, ಅದಕ್ಕೆ ನೋಡಿ ನಮ್ಮ ಡ್ಯಾಡಿ ಹ್ಯಾಟ್ ಹಾಕೊಂಡಿದ್ದಾರೆ, ಅದು ಹುಡುಗಿರ್ದು.
ಅದಕ್ಕೆ ಯೂರಿಯಾ ಹಾಕಿ ಕೆರಿತಾ ಇದ್ದೀನಿ.
ಸ್ನೇಹಿತರೆ, ತುಂಬ ಬಿಸಿಲು, ಅದಕ್ಕೆ ನೋಡಿ ನಮ್ಮ ಡ್ಯಾಡಿ ಹ್ಯಾಟ್ ಹಾಕೊಂಡಿದ್ದಾರೆ, ಅದು ಹುಡುಗಿರ್ದು. ಡ್ಯಾಡಿ, ಏನು ಇದು ಮಾಡ್ತಿರೋದು ನೀವು?
ಇದು ಬೀನಿಸ್ಗೆ ನೆಟ್ಟಿದ್ನಲ್ಲ, ಹದಿನೈದು ದಿನ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ಯೂರಿಯಾ ಹಾಕಿ ಕೆರಿತಾ ಇದ್ದೀನಿ.
ಹ್ಞೂ
ಮತ್ತೆ ನೀರು ಇರ್ತೀನಿ ಇದ್ರ ಮೇಲೆ, ಆಯಿತಾ?
ಇದನ್ನ ಕೆರೆದ್ರೆ ಏನು ಪ್ರಯೋಜನ? ಸುಮ್ಮನೆ ಬಿಡ್ಬೋದಿತ್ತಲ್ವಾ?
ಕಾಯಿ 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 ಚೆನ್ನಾಗಿ ಬರುತ್ತೆ ಇದು ಹಾಕಿದ್ರೆ.
ಸುಮ್ಮನೆ ಬಿಸಿಲಲ್ಲಿ ಬಂದು ಕೆರಿತಿದೀವಿ.
ಈ ಥರ ಎಲ್ಲ ಮಾಡಬೇಕು ಬೀನಿಸ್ಗೆಲ್ಲ, ಈ ಥರ ಎಲ್ಲ ಮಾಡೋದು.
ಹ್ಞೂ ಹ್ಞೂ
ಅವಾಗೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಬೆಳಿತೀವಲ್ಲ ಅವಾಗ ಗದ್ದೆಲಿ, ಹ್ಞೂ ಅವಾಗ ಹಿಂಗೆ ಮಾಡ್ತಿದ್ವಿ ನಾವು.
ಹ್ಞೂ ಹ್ಞೂ ಡ್ಯಾಡಿ, ತುಂಬ ಬಿಸಿಲಿದೆ ಅಲ್ವಾ?
ಇರಲಿ, ಬಿಸಿಲಲ್ಲೇ ಮಾಡ್ತಿದ್ದೆ ನಾವು ಕೆಲಸ ಅವಾಗ.
ಅಯ್ಯಪ್ಪ,
ನಿಮಗೆಲ್ಲ ಬಿಸಿಲಿಲ್ಲ ಅಂದರೆ ನಾವು ಬಿಸಿಲಲ್ಲೇ ಗೇಯ್ತಿದ್ದ. ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ತೀನಿ,
ಇಷ್ಟು ದಿನ ಸಂಜೆ ಮಾಡ್ತಿದ್ವಲ್ಲ, ಏನಕ್ಕೆ ಇವತ್ತು ಮಧ್ಯಾಹ್ನ ಕರ್ ಕರ್ಕೊಬಂದಿದ್ರೆ?
ಒಂದೊಂದು ರೂಪಾಯಿನೂ ಕಷ್ಟ ಬಿದ್ದು ಸಂಪಾದನೆ ಮಾಡ್ತೀನಿ ಕಣಪ್ಪ. ಗೋಲ್ಕ ತಂದು ಕೊಡ್ತಿದ್ದೆ ನಮ್ಮವ್ವ ಐದು ರೂಪಾಯಿ ಕೊಟ್ಟು.
ಹ್ಞೂ
ಆ ಗೋಲ್ಕ ಐದು ರೂಪಾಯಿ ಹತ್ತು ರೂಪಾಯಿ ಕೂಡಿಸಿ ಮಡಿಕತ್ತಿದ್ದಿ. ಕೂಡಿಸಿ ಮಡಿಕೊಂಡು ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಒಂದು ಸೈಟ್ ತಗೊಂಡು.
ಹ್ಞೂ ಬರೀ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗ ಸೈಟ್ ತಗೊಂಡ್ರ?
ಹ್ಞೂ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಸೈಟ್ ತಗೊಂಡೆ ಅವಾಗ.
ಹ್ಞೂ
ಒಂದು ಚೀಟಿ ಹಾಕೊಂಡು ಇಪ್ಪತ್ತು ಸಾವಿರ ರೂಪಾಯಿಂದ ಸೊಪ್ಪು ಎಳೆದು ಸಂಪಾದನೆ ಮಾಡಿ ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ಒಂದು ಸೈಟ್ ತಗೊಂಡಿದ್ದೆ ಎರಡು ಸಾವಿರದ ನಾಲ್ಕರಲ್ಲಿ.
ಹ್ಞೂ ಹಾಂ
ನಮಗೆ ಹೊಸಿ ಕಷ್ಟ ಬಿದ್ದಿದ್ದೆ ನಾನು. ಅದಕ್ಕೆ ನೀವು ಓದಿ ಚೆನ್ನಾಗಿ ಬೆಳೀರಿ. ಇಲ್ಲಂದ್ರೆ ಕಷ್ಟ ಇವತ್ತಿನ ಕಾಲದಲ್ಲಿ ಜೀವನ. ಊಟ ಮಾಡೋದೆಲ್ಲ ಅಕ್ಕಿ
ಹ್ಞೂ ಅದೇ ಅನ್ಕೋತಿದ್ದೆ, ಇಪ್ಪತ್ತು ಒಂದು ಎರಡು ಲಕ್ಷ ಕೊಟ್ಟರು ಸೈಟ್ ಇವಾಗ ಕೊಡಲ್ಲ.
ಹತ್ತು ಲಕ್ಷ ಕೊಟ್ಟರು ಕೊಡಲ್ಲ ಇವಾಗ. ಆವಾಗ ಕಷ್ಟ ಬಿದ್ದು ಮಾಡಿರೋದು ಕಣ್ರಪ್ಪ. ತಿಂದನೆ ಉಣ್ದನೆ ಓಟ್ಸ್ ಮಾಡಿಕೊಂಡು ಅದಕ್ಕೆ ಮನೆ ಕಟ್ಕೊಟ್ಟಿರೋದು ನಿಮ್ಗೆ ಚಿಕ್ಕದ.
ಹ್ಞೂ ಇವಾಗ ಏನು ಪಾತಿ ಮಾಡ್ತಿದ್ರಲ್ಲ, ಇದು ಯಾವ ಗಿಡದ್ದು?
ಕೇಳಿ. ಇದು ಮೂಲಂಗಿ, ಅದು ಬೀನಿಸು, ಇದು ಕೊತ್ತಂಬರಿ ಸೊಪ್ಪು, ಇದು ಕೀರೆ ಸೊಪ್ಪು, ಇದು ಸಬ್ಸಿಗ, ಅದು ಪಾಲಕ್ಕು, ಅದು ಮೆಂತ್ಯ.
ಹ್ಞೂ ಹ್ಞೂ
ಎಲ್ಲಕ್ಕೂ ಯೂರಿಯಾ ಹಾಕ್ತೀನಿ, ಇವಾಗ ನೀರು ಹಾಕ್ತೀನಿ, ಆಯಿತಾ.
ಹಾಂ
ಇದು ಟೊಮಟ. ಇದು ನೋಡು ಬಾ ತೋರಿಸ್ತೀನಿ. ಇದು ನೋಡು ನುಗ್ಗೆ ಸೊಪ್ಪು ಇದು, ಆಯಿತಾ.
ಓಕೆ, ಇದಾ?
ಹಾಂ, ಇದು ತಣ್ಣಿಕಾಯಿ ಗಿಡ, ಇದು ತಣ್ಣಿಕಾಯಿ ಗಿಡ ಅದು, ಆಯಿತಾ.
ಹಾಂ
ಇದು ಮೆಣಸಿಕಾಯಿ ನೋಡು ಹೆಂಗೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದು ಬೆಂಡೆಕಾಯಿ.
ಇಷ್ಟೊಂದು ಬೆಂಡೆಕಾಯಿ ಬೇಕಾಗಿತ್ತಾ? ಇಲ್ಲೇ ದೊಡ್ಡ ದೊಡ್ಡದು ಬೆಳೆಸ್ಕೊಂಡು
ಇಲ್ಲಿ ನೋಡು ಬೆಂಡೆಕಾಯಿ ಇವಾಗ ಕೆ ಜಿ ನಲ್ವತ್ತು ರೂಪಾಯಿ. ಇವಾಗ ಮನೆಗೆ ಆಯ್ತದೆ ಯೂಸ್ಗೆ.
ಹೋಗಿ ಹೋಗಿ ಎರಡು ಲೈನ್ ಊದಿದ್ದೀರ, ವೇಸ್ಟು.
ಹ್ಞೂ ಚೆನ್ನಾಗಿ ಬಿಟ್ಟರೆ ಎಷ್ಟು ಚೆನ್ನಾಗೈತಲ್ಲ.
ಇಲ್ಲಿ ದೊಡ್ಡ ದೊಡ್ಡ. ಹ್ಞೂ
ಹ್ಞೂ ಹಂಗೆ ಗೊತ್ತಾ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ನಮ್ಮ ಡ್ಯಾಡಿ ತಡ್ನಿಕಾಯಿ ಕೂಗ್ತಿದ್ದಾರೆ.
ಹ್ಞೂ
ತುಂಬ ಪ್ಯೂರ್ ತಡ್ನಿಕಾಯಿ ಸ್ನೇಹಿತರೆ.
ಇದಕ್ಕೇನೂ ಹಾಕಿಲ್ಲ ನಾವು, ಯೂರಿಯಾ ಔಷಧಿ ಏನು ಹೊಡೆದಿಲ್ಲ, ಆಯಿತಾ.
ಹ್ಞೂ
ಇವು ತಣ್ಣಿಕಾಯಿ ಗಿಡ
ಸ್ನೇಹಿತರೆ, ಅಂಗಡಿಲಿ ತಂದು ವಿಷಕಾರಿ ರಾಸಾಯನಿಕ ಮತ್ತು ಕೆಮಿಕಲ್ ಮತ್ತು ಏನೇನಾರ ಔಷಧಿ ಹೊಡೆದು ತರುವ ಗಿಡಕ್ಕಿಂತ ನಮ್ಮ ಬೆ ಮನೆಯಲ್ಲೇ ಬೆಳ್ಕೋಬೇಕು.
ಅವೆಲ್ಲ ಏನಿಲ್ಲ ಅವೆಲ್ಲ. ಹ್ಞೂ ಇದು ಒಳ್ಳೆಯದು. ಹ್ಞೂ ಹಂಗೆ ಮನೇಲಿ ಬೆಳೆದು ತಿನ್ನಬೇಕು ತೋಟದಲ್ಲಿ.
ಬೆಳೆದು
ನೋಡಿ ಹಿಂಗಿದೆ ಇದು, ಚೆನ್ನಾಗೈತೆ, ಆಯಿತಾ.
ನೋಡಿ ಸ್ನೇಹಿತರೆ, ಸಕ್ಕದಾಗಿ ಬೆಳೆದಿದೆ.
ಗಾಡಿ ಬೆಳೆದಿರೋದು ಹಂಗೆ ಹಂಗೆ ಸಸಿಗಳು, ಪಪ್ಪಾಯ ಸಸಿಗಳು.
ಇದು ಪರಂಗಿ ಅಂದು ಸಸಿ. ಸ್ನೇಹಿತರೆ, ನಮ್ಮ ಡ್ಯಾಡಿ ಬಿಸಿಲಂತ ಹುಡುಗಿರ ಕಳ ಹ್ಯಾಟ್ನ ಹಾಕಬಿಟ್ಟಿದ್ದಾರೆ.
ತಗೊಬಡ್ಕ.
ಡ್ಯಾಡಿ, ಇಷ್ಟೊಂದು ಬೆಂಡೆಕಾಯಿ ಗಿಡ ಊದಿದಿರಲ್ಲ, ಒಂದು ಇದು ಸಾಯಕಂಟ ಎಷ್ಟು ಕೆ ಜಿ ಕೊಡ್ಬೋದು ಅಂದಾಜು ಹೇಳಿ?
ಹ್ಞೂ ಅದು ಏಳು ಸಲ ಕೂದ್ಬಿಟ್ಟು ಕಿತ್ತಾಕ್ಬಿಡ್ತೀವಿ ಗಿಡನ. ಏಳು ಏಳು ಸಲ.
ಹ್ಞೂ ಹ್ಞೂ
ಹಾಂ, ಏಳು ಬ್ಯಾಚ್.
ಹಂಗಂದ್ರೆ ಈ ದೊಡ್ಡ ದೊಡ್ಡ ಗಿಡ ಎಲ್ಲ ಕಿತ್ತೋಯ್ತವೆ ಅನ್ನಿ.
ಒಂದು ಇದು ಇವಾಗ ಒಂದನೇ ಬ್ಯಾಚ್ ಕುಯ್ತಿದ್ದೀನಿ ಅಲ್ವಾ, ಇನ್ನು ಆರು ಬ್ಯಾಚ್ ಕುಯ್ತೀನಿ.
ಹ್ಞೂ ಹಂಗಂದ್ರೆ ಈ ದೊಡ್ಡ ದೊಡ್ಡ ಗಿಡ ಎಲ್ಲ ಕಿತ್ತಾಕ್ಬಿಡೋದು.
ಹಾಂ, ಆರು ಬ್ಯಾಚ್ ಕೊಟ್ಬಿಟ್ಟು ಗಿಡ ಕಿತ್ತಾಕ್ಬಿಡ್ತೀವಿ ಹಂಗೆ.
ಹ್ಞೂ ಹ್ಞೂ ಅವಿನ್ನೂ ಬಿಡ್ತಾವಲ್ಲ, ಯಾಕೆ ಕಿತ್ತಾಕ್ಬಿಡೋದು?
ಬಿಟ್ರೆ ಒಂದೊಂದು ಬಿಡ್ತಾವ ಅಷ್ಟೆ. ಕವರ್ ಇಟ್ಕಪ್ಪ, ಕವರ ಕವರ್ ತಗೋಬಾ.
ಹ್ಞೂ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ತುಂಬ ಪ್ಯೂರ್ ಬೆಂಡೆಕಾಯಿ ಮತ್ತು ಹೂವು ನೋಡ್ತಾ ಇರ್ಬೋದು.
ಇಷ್ಟು ಪ್ಯೂರ್ ಬೆಂಡೆಕಾಯಿ ಬೆಳೆದು ಇದಕ್ಕಿಂತ ಅಂಗಡಿಲಿ ಹೋಗೋ ತಗೋಬೇಕಾಗದವರು. ನಾನು ಹೇಳಿದೆ ತಡ್ಗುಣಿಕ ತಡ್ನಿಕಾಯ್ದು ಇದ್ರ ಬಗ್ಗೆ. ಹಂಗೆ ಎಲ್ಲ ಗಿಡಗಳು ತುಂಬ ಒಳ್ ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕು ಸ್ನೇಹಿತರೆ, ಇಲ್ಲಾಂದರೆ ಏನೂ ನಷ್ಟ.
ತಗಪ್ಪ
ಸ್ನೇಹಿತರೆ ನೋಡ್ತಾ ಇರ್ಬೋದು ಟೊಮೆಟೊ ಕೆ ಜಿ ಮತ್ತು ಜಾಸ್ತಿ ಆಗಿದೆ ರೇಟು, ಅದಕ್ಕೆ ನಮ್ಮ ಮನೇಲೇ ಬೆಳೆದ್ಬಿಟ್ಟಿದ್ದೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಗೊಂಡೆ ಹೂವು ಅಂತ ನಮ್ಮ ಮಮ್ಮಿನೇ ಬೇಕು ಬೇಕಂತ ನಮ್ಮ ತಾತನ ಗಿಡದಿಂದ ಬೀಜ ಇಸ್ಕೊಂಡು ಇಸ್ಕೊಬಂದಿದ್ದಾರೆ.
ತಗಪ್ಪ ಅಡಿಯಪ್ಪ, ಅಲ್ಲೆಲ್ಲ ಕುಯ್ಕೊಬರ್ತೀನಿ.
ಸ್ನೇಹಿತರೆ ನೋಡ್ತಾ ಇರ್ಬೋದು ಕಲ್ಲಂಗಡಿ ಬಳ್ಳಿ ಹಬ್ಬಿದೆ. ಸ್ನೇಹಿತರೆ, ಚಿಕ್ಕದು ಕಲ್ಲಂಗಡಿ ಕೂಡ ಬೆಳೆದಿದೆ. ಸ್ನೇಹಿತರೆ ನೋಡ್ತಾ ಇರ್ಬೋದು ತುಂಬ ಚಿಕ್ಕ ಕಲ್ಲಂಗಡಿ ಇದು, ದೊಡ್ಡದಾಗೋವರೆಗೂ ನೋಡ್ಕೋಬೇಕು.
ತಗೊಳ.
ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ. ನಮ್ಮ ಡ್ಯಾಡಿ ಹ್ಯಾಟ್ ಕೂಡ ಹಾಕಬಿಟ್ಟಿದ್ದಾರೆ, ನಾನು ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ಇವಾಗ ಎಲ್ಲ ಬೆಂಡೆಕಾಯಿನೂ ಕೂದಾಯ್ತು. ಸ್ನೇಹಿತರೆ ಇವಾಗ ಡ್ಯಾಡಿ ಅಗಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾಗೆ ಗಿಡಗಳು
ಗಿಡ ಏನೆಲ್ಲ ಕಿತ್ತಿ ಸ್ನೇಹಿತರೆ ನೋಡ್ತಾ ಇರ್ಬೋದು ಬರೀ ಐದೇ ದಿನ ಬಿಟ್ಟಿರೋದಕ್ಕೆ ಇಷ್ಟು ಬೆಳ್ಕೊಂಡಿದೆ ಸ್ನೇಹಿತರೆ. ಸ್ನೇಹಿತರೆ ಬೆಂಡೆ ಗಿಡ ಎಲ್ಲ ಏಳು ಸಲ ಕೂದಾಗೀತೆ, ಫುಲ್ ಕಿತ್ತಿ ಕಿತ್ತಾಕ್ಬಿಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ ಇವಾಗ ಗಿಡನೆಲ್ಲ ಕತ್ತರಿಸ್ತಿದ್ರೆ ಸ್ನೇಹಿತರೆ ಇದೆಲ್ಲ ಬೋಳಾಗುತ್ತೆ ಇವಾಗ. ಹಂಗೆ ಬೆಂಡೆ ಗಿಡನೂ ಕೂಡ ಕತ್ತರಿಸ್ತಾರೆ ಸ್ನೇಹಿತರೆ. ಏಳು ಸಲ ಕೂದಾಯಿತು, ಇವೆರಡು ಮಾತ್ರ ಇಷ್ಟು ಉದ್ದ ಉದ್ದ ಬೆಳ್ಕೊಂಡಿವೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡ್ತಾ ಇರ್ಬೋದು. ನಾನು ಕೂಡ ನಮ್ಮ ಡ್ಯಾಡಿಗೆ ಹೆಲ್ಪ್ ಮಾಡಕ್ಕೆ ಹೋಗ್ತಿದ್ದೀನಿ ಸ್ನೇಹಿತರೆ. ಏನು ಇಷ್ಟು ಸತ್ಯ ಬೆಳ್ಕೊಂಡಿದೆ ಸ್ನೇಹಿತರೆ. ಸ್ನೇಹಿತರೆ ತುಂಬ ಸತ್ಯ ಬೆಳ್ಕೊಂಡಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ತುಂಬ ಬಿಸಿಲಿದ್ರು ಕೂಡ ಕಷ್ಟ ಬೀಳ್ತಾ ಇದೀವಿ ಸ್ನೇಹಿತರೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಅದು ಅಲ್ಲದೆ ಇದೆಲ್ಲ ಇನ್ನೂ ಕ್ಲೀನ್ ಆಗಿಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡ್ತಿರ್ಬೋದು ಎಷ್ಟೊಂದು ಸತ್ಯ ಬೆಳೆದಿದೆ ಅಂತ. ರೆಡಿ ಬನ್ನಿ ಇವಾಗಾರ ಮನೆಗೆ ಹೊಂಟೋಗ್ಮ, ಇಷ್ಟೊಂದು ಬಿಸಿಲೈತೆ. ಅಯ್ಯಪ್ಪ.
ನೀನು ಹೋಗು, ನಾನು ಬರಲ್ಲ.
ಓಕೆ
ನಾನು ಹಂಗೆ ಕೆಲಸ ಹಿಡಿದ್ಮೇಲೆ ಬಿಡಲ್ಲ.
ಹ್ಞೂ ಸ್ನೇಹಿತರೆ ಇಷ್ಟು ಬಿಸಿಲಿದೆ. ಏ ಹನ್ನೆರಡು ಗಂಟೆಲ್ಲ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ನಮ್ಮ ಡ್ಯಾಡಿ ಗಿಡಗಳಿಗೆಲ್ಲ ನೀರು ಇಟ್ಟಿದ್ದಾರೆ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಇನ್ನು ಇದಕ್ಕೆಲ್ಲ ಬೆಂಡೆಕಾಯಿ ಮತ್ತು ಮೆಣಸಿನ್ಕಾಯಿಗೆಲ್ಲ ನೀರುದಿಲ್ಲ, ಅಲ್ಲೆಲ್ಲ ನೀರು ಉದಯಿದ್ರೆ.
ನೋಡ್ತಿರ್ಬೋದು ಡ್ಯಾಡಿ ಎರಿತಾ ಇರೋದು, ಬಿಸಿಲಲ್ಲಿ ಕಷ್ಟ ಮಾಡ್ತಿರೋದು. ನಮ್ಮ ರಂಜಿತು ವಿಡಿಯೋ ಮಾಡ್ತಿರೋದು, ರಕ್ಷಿತು.
ಸ್ನೇಹಿತರೆ ನೋಡ್ತಿರ್ಬೋದು, ತುಂಬಾ ಕಷ್ಟ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ ಅಲ್ಲೆಲ್ಲ ಇಟ್ಕೆ ಇದೆ. ಸ್ನೇಹಿತರೆ ನೋಡಿ ಎಷ್ಟು ದಪ್ಪ ಇದೆ ಬೆಳ್ಳಿ ಇದೆ. ಸ್ನೇಹಿತರೆ ಹೇಳಿದ್ನಲ್ಲ ನಾನು ಮೊದಲೇ ಗೊಂಡೆ ಹೂವು ಇದು. ವಾ ಸ್ನೇಹಿತರೆ, ಇವಾಗ ತಾನೇ ಹೂವು ಬಿಟ್ಟಿದೆ, ನೋಡ್ತಿರ್ಬೋದು ಎಷ್ಟು ಇಣ್ಕು ಹೂವು ಅಂತ ನೋಡಿ ಸ್ನೇಹಿತರೆ. ನಡಿ, ಗಿಡದ ಹೆಸ್ರೇನು?
ಅವರೆಕಾಯಿ
ಏನೇ ಕಟ್ ಮಾಡ್ತಿದ್ರಾ?
ಇದು ಕುಡಿ ಬೆಳೆದದಲ್ಲ, ಇದು ನಾವು ಕಟ್ ಮಾಡಿದ್ರೆ ಅವರೆಕಾಯಿ ಬಿಡ್ತವೆ.
ಹಾಂ
ಹಾಗೆ ಬಿಟ್ರೆ ಬಿಡಲ್ಲ ಜಾಸ್ತಿ.
ಹ್ಞೂ ಹಂಗ
ಅದಕ್ಕೆ ಹಿಂಗೆ ಕುಡಿಯೆಲ್ಲ ಕಟ್ ಮಾಡಿ ಹಸುಗೆ ಹಾಕ್ತೀವಿ, ಹಸು ಎಮ್ಮೆ ಆ ಥರ.
ಹ್ಞೂ
ಆವಾಗ ಅವರೆಕಾಯಿ ಜಾಸ್ತಿ ಬಿಡ್ತವೆ. ಅದಕ್ಕೆ ನಾವು ಹಿಂಗೆ ಕಟ್ ಮಾಡೋದು, ಆಯಿತಾ?
ಹ್ಞೂ
ಹ್ಞೂ.
ಸ್ನೇಹಿತರೆ ನೋಡಿ, ಎಲ್ಲ ಗಿಡಕ್ಕೂ ನೀರು ಹೋದ್ರು ಇವಾಗ ಅವರೆಕಾಯಿ ಕುಡಿನ ಕಟ್ ಮಾಡ್ತಿದ್ದಾರೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ದಾಸವಾಳ ಕೂಡ ಹುಟ್ಟಿದೆ, ಹಾಗೆ ಅಲ್ಲೊಂದು ಕೂಡ ಇದೆ ಸ್ನೇಹಿತರೆ. ನೋಡಿ, ಇದಕ್ಕೆಲ್ಲ ನೀರು ಹೋಗೈತ್ ನೀರುದಾಯ್ತು. ಸರಿ ಸ್ನೇಹಿತರೆ ನೋಡ್ತಾ ಇರ್ಬೋದು, ಕುಡಿನೆಲ್ಲ ಕಟ್ ಮಾಡ್ತಿದ್ದಾರೆ ನಮ್ಮ ಡ್ಯಾಡಿ. ಸ್ನೇಹಿತರೆ ನೋಡಿ.